ಹೇಳಿದ್ದನ್ನೇ ಎಲ್ಲೂ ತಾವು ನೋಡ್ಲಿಕ್ಕಾಗಿಲ್ಲ, ತೋರಿಸ್ಲಿಕ್ಕಾಗಿಲ್ಲ. ಯಾರೋ ಒಳಗಡೆ ಇದ್ದಂಥವ್ರು ಬಂದು ಹೊರಗಡೆ ಹೇಳಿದ್ರೆ ಅನ್ನೋದು ಅಷ್ಟೇ ಸುದ್ದಿ ಆಗಿದೆ. ಮತ್ತವರು ಜನರಲ್ ಆಗಿ ಅಸೆಸ್ ಮಾಡಿರ್ಬೋದು ಅಷ್ಟೇ, ಇಡೀ ಜಗತ್ತಿಂದು, ದೇಶದ್ದು, ರಾಜ್ಯದ್ದು. ಅವ್ರು ಎಲ್ಲಿ ನೇರವಾಗಿ ಹೇಳಿಕೆಯನ್ನು ನಾವು ಎಲ್ಲಿ ನೋಡಿಲ್ಲ ಯಾರು ಕೂಡ. ಸೊ ಅದನ್ನ ನಂಬಲಿಕ್ಕಂತ ಆಗೋದಿಲ್ಲ. ಸೊ ಜನರಲ್ ಆಗಿ ಚರ್ಚೆ ಮಾಡಿರ್ಬೋದು ಇಡೀ ಎಲ್ಲ ವ್ಯವಸ್ಥೆ ಬಗ್ಗೆ. ಹೀಗಾಗಿ ಅದಕ್ಕೆ ಹೆಚ್ಚು ಇನ್ನು ಹೇಳಿದ್ರೆ ಮಾತು ಬೇರೆ ಅವರು, ಅಥವಾ ಎಲ್ಲೂ ಕೂಡ ದಾಖಲೆಗಳಿಲ್ಲ, ಅಥವಾ ಯಾವುದೇ ವಿಡಿಯೋ ಇಲ್ಲ, ಅಥವಾ ಯಾವುದೇ ಪತ್ರಕರ್ತರ ಮುಂದೆ ಹೇಳಿದಿಲ್ಲ.
ಅವರೇ ಒಪ್ಕೊಂಡ್ಬಿಟ್ಟಿದ್ದಾರೆ ಸರ್.
ಇಲ್ಲ,
ಹೇಳಿದ್ದೀನಿ, ಆದ್ರೆ ನಾನು ಸರ್ಕಾರದ ಬಗ್ಗೆ ಹೇಳಿಲ್ಲ. ಅಭಿವೃದ್ಧಿ ವಿಚಾರದಲ್ಲಿ ಭ್ರಷ್ಟಾಚಾರ, ಅಧಿಕಾರಿಗಳ ವಿಚಾರದಲ್ಲಿ ನಾನು ಕೊಪ್ಪಳದ ಜಿಲ್ಲಾಧಿಕಾರಿ ಕಚೇರಿನಲ್ಲಿ ಹೇಳಿದ್ದೀನಿ.
ಅದೇ ಎಲ್ಲ ಜನರಲ್ ಆಗಿ ನಾನು ಮುಂಚೆ ಅದನ್ನೇ ಹೇಳಿದ್ದೆ, ಅದೇ ಜಗತ್ತಿನಲ್ಲಿ, ದೇಶದಲ್ಲಿ, ರಾಜ್ಯದಲ್ಲಿ ಜನರಲ್ ಆಗಿರುವಂತ ವಿಚಾರ ಹೇಳಿರ್ಬಾರ್ದು ಹೊರತಾಗಿ ಈ ಸರ್ಕಾರ ಪರ್ಟಿಕ್ಯುಲರ್ ಹಿಂಗೆ ಅಂತ ಎಲ್ಲೂ ಹೇಳಿಲ್ಲ. ಸೊ ಹೀಗಾಗಿ ಅದನ್ನ ಚರ್ಚೆ ಮಾಡೋದು ಅವಶ್ಯಕತೆನೇ ಇಲ್ಲ.
ಸರ್, ನಿನ್ನೆ ಒಂದು ಸ್ಪಷ್ಟವಾಗಿ ಹೇಳಿದ್ದಾರೆ, ಕಲ್ಯಾಣ ಕರ್ನಾಟಕ ಭಾಗದ ಕಾಮಗಾರಿಗಳಲ್ಲಿ ಭ್ರಷ್ಟಾಚಾರ ಆಗಿದೆ, ಆ ವಿಚಾರವನ್ನು ನನಗೆ
ಆದ್ರೆ ಹೇಳಿರ್ಬೋದು. ಪದೇ ಪದೇ ಬೇರೆ ಬೇರೆ ಎಲ್ಲ ಜಿಲ್ಲೆಯಲ್ಲಿ, ತಾಲೂಕುಗಳಲ್ಲಿ ಇಂಥ ಕೇಳಿ ಬರ್ತಾವ, ನಮ್ಮ ವರ್ಕ್ ಸರಿಯಾಗಿಲ್ಲ, ಕಳಪೆ ಆಗಿದೆ ಅಂತ ಹೇಳ್ತಾರ. ಸೊ ಅದನ್ನ ಎನ್ಕ್ವೈರಿ ಮಾಡ್ಲಿಕ್ಕೆ ಅವರು ಕೂಡ ಸದಸ್ಯರು. ಕರ್ನಾಟಕ KKDB ಏನಿದೆಯಲ್ಲ ಅದು, ಅಥವಾ ಅವ್ರ ಸದಸ್ಯರಿದಾರ. ಅಲ್ಲಿ ಏನು ಕಳಪೆ ಆಗಿರೋ ಅವ್ರು ಅಲ್ಲಿ ಅದನ್ನ ಪ್ರಸ್ತಾಪ ಮಾಡ್ಬೇಕಾಗ್ತದೆ.
ಅಲ್ಲ, ಭ್ರಷ್ಟಾಚಾರ ಅಂತ ನಡೀತು ಒಪ್ಕೊಂಡಂಗೆ ಆಗುತ್ತಲ್ಲ ಸರ್.
ಅದು ಪ್ರಶ್ನೆ ಇಲ್ಲ. ಅದು ಹೇಳಿದಾರಲ್ಲ, ಅದು ಎಲ್ಲಿ ಇದ್ದೇ ಇದೆ ಅಂತ ಹೇಳಿದಾರಲ್ಲ, ಇದ್ದೇ ಇಲ್ಲ ಅಂತ ಎಲ್ಲಿ ಯಾರು ಹೇಳಿದ್ದಾರೆ? ಅದನ್ನ ನಿಯಂತ್ರಣ ಮಾಡ್ಲಿಕ್ಕೆ ಅಥವಾ ಅದನ್ನ ಕಡಿವಾಣ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಷ್ಟೇ.
ಸರ್, ಈಗ ಕೆಲವು ಸಚಿವರು ರಾಯರೆಡ್ಡಿ ಹೇಳಿಕೆ ಪಕ್ಷಕ್ಕೆ ಮುಜುಗರ ಆಗಿದೆ, ನಿರ್ದಿಷ್ಟವಾಗಿ ಅವ್ರ ವಿರುದ್ಧ ಕ್ರಮ ಆಗ್ಬೇಕು, ಆಗುತ್ತೆ ಅಂತಾನು ಹೇಳಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಕ್ರಮ ಕೈಕೊಳ್ಳೋ ಕಂಬಿ ಅವರು ಕ್ರಮ ಕೈಕೊಳ್ಳುವಂಥದ್ದು ನೇರವಾಗಿ ಮಾಧ್ಯಮ ಮುಂದೆ ಹೇಳಿದಾರ ಅಥವಾ ಯಾರಿಗಾರ ಹೇಳಿದಾರ ಅಥವಾ ಸಭೆಯಲ್ಲಿ ಏನಾರೋ ಭಾಷೆನಲ್ಲಿ ಹೇಳಿದಾರ?
MB Patil ಹೇಳಿದ್ದಾರೆ ಇವತ್ತು.
ಇಲ್ಲ. ಚರ್ಚೆಯಲ್ಲಿ ಎಲ್ಲ ವ್ಯವಸ್ಥೆ ಚರ್ಚೆ ಮಾಡಿದ್ಮ್ಯಾಗು ಜನರಲ್ ಆಗಿ ಅನಾಲಿಸ್ ಮಾಡಿರ್ಬೇಕು. ಸೊ ನೇರವಾಗಿ ನಮ್ಮ ಸರ್ಕಾರ ಕೇಳಿದಾರೆ, ಇದೇ ಸರ್ಕಾರ ಕೇಳಿದಂತ ಎಲ್ಲೂ ಇಲ್ಲ.
ಸರ್, ಈಗ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಸರ್ ಇವತ್ತು ಮಾತಾಡಿರುವಂತದ್ದು, ತಮ್ಮ ಇಲಾಖೆ ಮತ್ತೆ ಬೋಸರಾಜು ಅವರ ಇಲಾಖೆಯಲ್ಲಿ ಕುಟುಂಬಗಳ ಕೈವಾಡ ಜಾಸ್ತಿ ಇದೆ, ಜೊತೆಗೆ ಕಾಣದ ಕೈ ಒಂದು PWD ಇಲಾಖೆಯಲ್ಲಿ ಕೆಲಸ ಮಾಡುತ್ತೆ, ಸ್ಪೆಷಲ್ LOC ಗಳನ್ನ ಕೊಡ್ತಾರೆ, ಪ್ರಿಯಾರಿಟಿ ಮೇಲೆ ಕೊಡಲ್ಲ, ಕುಟುಂಬದ ಕೈವಾಡ ಅನ್ನೋ ರೀತಿಯಲ್ಲಿ ಆರೋಪ ಮಾಡಿದೆ ಸರ್.
ಹ್ಮ್ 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 ನಮ್ಗೆ ಬಂದು ಹೇಳ್ಬೇಕು ಅವ್ರಿಗೆ ಯಾವ ರೀತಿ ಕೊಡ್ಬೇಕಂತ. ಅವ್ರ ಜೊತೆ ಚರ್ಚೆ ಮಾಡಿದ್ದೀವಿ, ಚರ್ಚೆ ಮಾಡಿ ಕೊಟ್ಟಿದ್ದೀವಿ. ಮೊದಲು ಸಣ್ಣವ್ರಿಗೆ ಅಂತ ಹೇಳಿದ್ರೆ ಸಣ್ಣವ್ರಿಗೆ ಪ್ರಯಾರಿಟಿ ಕೊಟ್ಟಿದ್ದೀವಿ. ಇನ್ನು ಸ್ಪೆಷಲ್ LOC ಕೊಡ್ಲಿಕ್ಕೆ 20% ನಮ್ಮ ಇಲಾಖೆಗೆ ಅಧಿಕಾರ ಇದೆ, ಮುಂಚೆಯಿಂದ ನಡೆದು ಬಂದಿದೆ, ಅದನ್ನ ನಾವು ಕೊಡ್ತೀವಿ. ಹೊರತಾಗಿ ಒಳ್ಳೇದು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಮತ್ತೆ ಏನಾದ್ರು ಸಲಹೆ ಇದ್ರೆ ಹೇಳ್ಬೇಕು, ಅದು ಏನ ಯಾವ ರೀತಿ ಮಾಡ್ಬೇಕಂತ. ಸೊ ಹೇಳಿದ್ರೆ ಅದನ್ನ ಅಡಾಪ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.